Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ಟು ತ್ರೀ ಡೇಸಿಂದ ಯಾವುದೇ ವ್ಲಾಗನ್ನು ಹಾಕಿರಲಿಲ್ಲ. ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗಿತ್ತು. ಹಾಗಾಗಿ ವ್ಲಾಗ್ ಯಾವುದೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನಗೂ ಕೂಡ ಒಂದು ಸ್ವಲ್ಪ ಈ ಮಳೆ ಎಲ್ಲ ಬಿತ್ತು ನೋಡಿ, ಫುಲ್ಲು ಕಂಟಿನ್ಯೂಸ್ ಆಗಿ ಸೈಕ್ಲೋನ್ ಆಗಿ ಮಳೆ ಎಲ್ಲ ಬಿದ್ದು ಆಮೇಲೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ಚಳಿ ಜ್ವರ ಥರ ಬಂದುಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ರೆಸ್ಟೆಲ್ಲ ಮಾಡಿದೆ. ಅದಾದಮೇಲೆ ಇವಾಗ ಮತ್ತೆ ನಾನು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಹೇಗಾಗ್ಬಿಟ್ಟಿತ್ತು ಅಂತಂದರೆ, ಆಫೀಸಲ್ಲೇ ಇದ್ದೆ. ಆಫೀಸಲ್ಲಿ ಇರಬೇಕಾದ್ರೆ ಫುಲ್ ಒಂದು ರೀತಿ ಶಿವರಿಂಗ್ ಸ್ಟಾರ್ಟ್ ಆಗೋಯ್ತು. ಅಂದರೆ ಚಳಿ ಬಂದರೆ ಯಾವ ಥರ ಇರುತ್ತೆ, ತಡೆಯೋದಕ್ಕೆ ಆಗಲ್ವಲ್ಲ, ಒಂದು ರೀತಿ ಫುಲ್ಲು ಶಿವರಿಂಗ್ ಆಗಿಬಿಟ್ಟಿತ್ತು. ಫುಲ್ಲು ಚಳಿಗೆ ನಡುಗ್ತಾ ಇದ್ದೆ, ಆ ಥರ ಆಗಿಬಿಟ್ಟಿತ್ತು. ಅದಾದಮೇಲೆ ಸರಿ ಅಂತ ಹೇಳಿ ಯಾವಾಗ ಸ್ಟಾರ್ಟ್ ಆಗಿದೆ, ಮಧ್ಯಾಹ್ನ ಆಫ್ಟರ್ ಲಂಚ್ ಸ್ಟಾರ್ಟ್ ಆಯಿತು. ಆಮೇಲೆ ಫುಲ್ಲು ನನ್ನ ಕೈಲಿ ಇರೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಚಳಿ ಆಗ್ತಾಯಿತ್ತು. ಆದರೆ ಹೊರಗಡೆ ಒಂದು ಸ್ವಲ್ಪ ಲೈಟಾಗಿ ಬಿಸಿಲಿತ್ತು, ಆದರೂ ಕೂಡ ಫುಲ್ಲು ಶಿವರಿಂಗ್ ಆಗ್ತಾಯಿತ್ತು. ಆಮೇಲೆ ಸರಿ ಆಯಿತು ಅಂತ ಹೇಳಿ ನಾಲ್ಕೂವರೆಗೆ ಪರ್ಮಿಷನ್ ಹಾಕ್ಕೊಂಡು ಹಸ್ಬೆಂಡ್ ಬಂದು ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಆಮೇಲೆ ಫುಲ್ಲು ಒಂದೆರಡು ಬೆಡ್ಶೀಟ್ ಹಾಕ್ಕೊಂಡು ಮಲಗಿಬಿಟ್ಟೆ ಮನೆಗೆ ಹೋದ ತಕ್ಷಣ. ಆಮೇಲೆ ನೋಡಿದ್ರೆ ಎಂಟು ಗಂಟೆಗೆ ಜ್ಞಾಪಕ ಬಂದಿದೆ. ಸೊ ಎಂಟು ಗಂಟೆಗೆ ಜ್ಞಾಪಕ ಬಂದ ಮೇಲೆ ಆಮೇಲೆ ಒಂದು ಸ್ವಲ್ಪ ಚಳಿ ಕಡಿಮೆ ಆದಂಗೆ ಅನ್ನಿಸ್ತು. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದು ನೆಕ್ಸ್ಟ್ ಡೇ ಫುಲ್ ರೆಸ್ಟ್, ಆಫೀಸ್ಗೆಲ್ಲ ಲೀವ್ ಹಾಕಿ ರೆಸ್ಟ್ ಮಾಡಿದೆ. ಸೊ ಆಲ್ಮೋಸ್ಟ್ ಒಂದು ಟೂ ಡೇಸು ಚೆನ್ನಾಗಿ ರೆಸ್ಟ್ ಮಾಡಿದ ಮೇಲೆ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಯಾಕೆ ಅವಾಗವಾಗ ಈ ಥರ ಯಾಕೆ ಈ ಥರ ಸಡನ್ ಸಡನ್ನಾಗಿ ಹುಷಾರು ತಪ್ಪುತ್ತೆ ಅಂದರೆ, ನಮಗೆ ರೆಸ್ಟ್ ಇರೋಲ್ಲ ನೋಡಿ ಆ ಟೈಮಲ್ಲಿ. ನನಗೆ ಎಸ್ಪೆಷಲಿ ಯಾವಾಗಲಾದ್ರು ಕಂಟಿನ್ಯೂಸಾಗಿ ನಾನು ಕೆಲಸ ಮಾಡ್ತಾನೇ ಇರ್ತೀನಿ, ರೆಸ್ಟ್ ಇಲ್ದಿರ ಮಾಡ್ತಿರ್ತೀನಿ ಅನ್ನುವಾಗ ಈ ರೀತಿ ಸಡನ್ನಾಗಿ ಜ್ವರ ಬಂದಂಗೆ ಆಗುತ್ತೆ, ಚಳಿ ಜ್ವರ ಥರ ಬಂದುಬಿಡುತ್ತೆ. ಆವಾಗ ನಾನು ಅಂದ್ಕೊಳ್ತೀನಿ, ಓಕೆ ನನಗೆ ಇವಾಗ ಕಂಟಿನ್ಯೂಸಾಗಿ ಕೆಲಸ ಮಾಡ್ತಿದ್ದೆ, ರೆಸ್ಟ್ ಬೇಕಿತ್ತಲ್ವ ಅದಕ್ಕೇ ಅಂತ ಹೇಳಿಬಿಟ್ಟು ನನಗೂ ಅಂದು ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ, ಇವತ್ತು ಆಫೀಸ್ಗೆ ಹೋಗೋದು ಬೇಡಪ್ಪ, ರೆಸ್ಟ್ ಮಾಡೋಣ ಮನೆಯಲ್ಲಿ ಅಂತ ಅಂದ್ಕೊಳ್ತಾ ಇರ್ತೀನಿ. ಆದರೆ ಸರಿ ಆಯಿತು ಹೋಗೋಣ, ಯಾಕಂದರೆ ಮಂತ್ಲಿ ಟೂ ಲೀವ್ಸ್ ಇರುತ್ತಲ್ಲ, ಸೊ ಟೂ ಲೀವ್ಸ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು ನಾವು ಕೂಡ. ಹಾಗಾಗಿ ನೋಡೋಣ, ಎಮರ್ಜೆನ್ಸಿ ಏನಾದರೂ ಬರುತ್ತೇನೋ, ಎಮರ್ಜೆನ್ಸಿಗೆ ಲೀವ್ ಬೇಕಾಗುತ್ತೆ ಅಂತ ಹೇಳಿ ನಾನು ಅದನ್ನು ಮುಂದಕ್ಕೆ ಹಾಕ್ಕೊತಾ ಇರ್ತೀನಿ. ಆವಾಗ ಯಾವಾಗ ರೆ ಮೈಗೆ ರೆಸ್ಟ್ ಬೇಕಂತ ಅನಿಸುತ್ತೋ ಆವಾಗ ನಾವು ರೆಸ್ಟ್ ಮಾಡಲ್ಲ, ಬೇರೆ ಕೆಲಸಗಳೆಲ್ಲ ತೊಡಗಿ ತೊಡಗಿಸ್ಕೊಂಡಿರ್ತೀವಲ್ವ. ಸೊ ಹಾಗಾಗಿ ಮನೆ ಕೆಲಸ, ಆಫೀಸು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊ ಇದರಲ್ಲಿ ನಮ್ಮ ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡಲ್ಲ. ಆವಾಗ ಬಾಡಿನೇ. ಅದಕ್ಕೆ ಸರಿ ಆಯಿತು, ನೀನು ರೆಸ್ಟ್ ಮಾಡು ಅಂತ ಹೇಳಿ ಆ ಟೈಮಲ್ಲಿ ಹುಷಾರು ತಪ್ತೀವಿ. ಆಮೇಲೆ ಕಂಪ್ಲೀಟ್ ರೆಸ್ಟ್ ಮಾಡಾದಮೇಲೆ ಎಗೇನ್ ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಥರ ಎಲ್ಲ ಕೆಲಸಗಳನ್ನ ಮತ್ತೆ ಶುರು ಮಾಡ್ಕೋತೀವಿ. ಸೊ ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳಬೇಕಾಗಿತ್ತು. ಏನಪ್ಪ ಅಂದರೆ, ನಾವೇನಾದರೂ ಒಂದು ಫಸ್ಟೇ ಒಂದು ಕೆಲಸನ ಮಾಡ್ತೀವಿ ಅನ್ಬೇಕಾದ್ರೆ ಅದನ್ನು ಯಾರ ಹತ್ರನೂ ಹೇಳ್ಕೊಬಾರ್ದಂತೆ. ಎಸ್ಪೆಷಲಿ ಎಲ್ಲೂ ಕೂಡ ಅದನ್ನು ಎಷ್ಟೇ ನಮ್ಮ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು, ಯಾರ ಹತ್ರ ಕೂಡ ಅಂಥ ವಿಷಯಗಳನ್ನ ನಾವು ಶೇರ್ ಮಾಡಬಾರ್ದು. ನಾವೇನಾದರೂ ಒಂದು ಹೊಸ ವಸ್ತುನೇ ಆಗಿರ್ಬೋದು, ಅಥವಾ ಒಂದು ಇಂಪಾರ್ಟೆಂಟ್ ಬೆಲೆ ಬಾಳೋಂಥ ವಸ್ತುನ ತೊಗೋತಾ ಇದ್ದೀವಿ, ಅಥವಾ ಒಂದು ಸೈಟ್ ತೊಗೊತಾ ಇದ್ದೀವಿ, ಇನ್ನೂ ನಾವು ತೊಗೊಂಡಿರಲ್ಲ, ಬಟ್ ಸೈಟ್ ತೊಗೊತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದು ಒಬ್ರ ಹತ್ರ ಹೋಗಿ. ಹಾಗೆಯೇ ಒಂದು ಮನೆ ಅಥವಾ ಫ್ಲ್ಯಾಟ್ ಏನಾದ್ರು ತೊಗೊಳ್ತಾ ಇದ್ದೀವಿ ಅಂದಾಗ, ಅಥವಾ ಯಾವ್ದಾದ್ರು ಜ್ಯುವೆಲರಿ ತೊಗೊಳ್ತೀವಿ, ಒಂದು ಬೆಲೆ ಬಾಳೋಂಥ ವಸ್ತು ಯಾವುದೇ ಆಗಿರ್ಬೋದು, ನಾವು ಅದನ್ನು ತೊಗೊಳ್ತೀವಿ ಅಂದಾಗ ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಈವನ್ ಪ್ರಮೋಷನ್ ಸಿಕ್ಕಿದಾಗ ಆಗಿರ್ಬೋದು, ಇನ್ನೇ ನಮಗೆ ಪ್ರಮೋಷನ್ ಸಿಗುತ್ತೆ ಅಂತ ನಮಗೆ ಕನ್ಫರ್ಮ್ ಇರುತ್ತಲ್ವ, ಸೊ ಅಂಥ ಟೈಮಲ್ಲಿ ಪ್ರಮೋಷನ್ ಸಿಗುತ್ತೆ ಅಂತ ಹೇಳ್ಕೊಳ್ಳೋದು. ಸೊ ಈ ರೀತಿ ಎಲ್ಲನೂ ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾಕಪ್ಪ ನಾವು ಯಾವ ವಿಷಯಗಳನ್ನು ಶೇರ್ ಮಾಡಬಾರ್ದು ಫಸ್ಟೇ ಅಂತಂದರೆ, ಅದರಿಂದ ದೃಷ್ಟಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ಸಕ್ಸಸ್ ಏನಿರುತ್ತೆ ಆ ಸಕ್ಸಸ್ನ ಯಾರ ಹತ್ರನೂ ನಾವು ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಆ ರೀತಿ ಶೇರ್ ಮಾಡಿಕೊಂಡಾಗ ಅದಕ್ಕೆ ದೃಷ್ಟಿ ಆಗುತ್ತೆ, ಆಗೋ ಕೆಲಸ ಕೂಡ ಆಗೋದಿಲ್ಲ. ಸೊ ನಾವೇನು ಮಾಡ್ತೀವಿ, ಹೆಣ್ಮಕ್ಳು ಎಸ್ಪೆಷಲಿ ಏನನ್ನೂ ಇಟ್ಕೊಳ್ಳೋದಿಲ್ಲ ಮನಸ್ಸಲ್ಲಿ, ಎಲ್ಲನೂ ಎಲ್ಲರ ಹತ್ರ ಶೇರ್ ಮಾಡಿಬಿಡ್ತೀವಿ. ಅಂದರೆ ಗುಟ್ಟನ್ನೋದು ಇರೋದಿಲ್ಲ ನಮ್ಮ ಹತ್ರ, ಎಲ್ಲನೂ ಹೇಳ್ಕೊಂಡು ಬಿಡ್ತೀವಿ. ಯಾವುದೋ ಒಂದು ಒಡವೆ ತೊಗೊಂಬಂದ್ವಾ, ನೋಡಿ ನಾನು ಈ ಒಡವೆ ತೊಗೊಂಬಂದೆ ಅಂತ ಹೇಳಿ ನಾವೆಲ್ಲ ಕಡೆ ಶೇರ್ ಮಾಡಿಬಿಡ್ತೀವಿ. ಸೊ ಆ ರೀತಿ ಮಾಡೋದು ತಪ್ಪು. ಇವಾಗಂತೂ ಯೂಟ್ಯೂಬಲ್ಲಿ ಅದು ಕಾಮನ್ ಆಗಿದೆ. ಯೂಟ್ಯೂಬ್ ಅಂದ ತಕ್ಷಣವೇ ಅಲ್ಲಿ ಸಾಕಷ್ಟು ಎಲ್ಲ ಶೇ ಎಲ್ಲನೂ ಶೇರ್ ಮಾಡ್ಕೊಂಡ್ಬಿಡ್ತೀವಿ ಯೂಟ್ಯೂಬಲ್ಲಿ. ಸೊ ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ದೃಷ್ಟಿ ಆಗುತ್ತೆ. ದೃಷ್ಟಿ ಆದಾಗ ನಮ್ಮ ಸಂಪತ್ತು ಅಥವಾ ನಮ್ಮ ಏನು ನಮ್ಮ ಹತ್ರ ಜ್ಯುವೆಲರಿ ಇರುತ್ತೆ, ಮತ್ತು ನಾವೇನೋ ಒಂದು ಸೈಟ್ ತೊಗೊಳಕ್ಕೆ ಹೋಗ್ತಾ ಇರ್ತೀವಿ ಅಂದಾಗ ಆ ಕೆಲಸಗಳು ಆಗೋದೇ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಇರೋದು ಕೂಡ ಇಲ್ಲದೇ ಇರೋಂಗೆ ಆಗಿಬಿಡುತ್ತೆ. ಯಾಕಂದರೆ ಒಂದು ತಮಿಳಲ್ಲಿ ಒಂದು ಗಾದೆ ಹೇಳ್ತಾರಲ್ಲ, ಕಲ್ಲು ಕನ್ನಡಿ ಏನದು ಕಲ್ಲಡಿ ಅಂದರೆ ಕಲ್ಲಿಂದ ಬೇಕಾದ್ರೂ ಅಂದರೆ ಕ ಹೊಡೆಸ್ಕೊಂಡ್ರೆ ಮನುಷ್ಯ ಬದುಕ್ತಾನಂತೆ, ಆದರೆ ಮನುಷ್ಯನ ಒಂದು ಕಣ್ಣು ದೃಷ್ಟಿ ಇದೆಯಲ್ಲ ಅದು ತುಂಬ ಕೆಟ್ಟದಂತೆ, ಆದ್ದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ. ಅಂದರೆ ಕಲ್ಲೇಟನ್ನು ಕೂಡ ನಾವು ತಡ್ಕೋಬೋದು, ಆದರೆ ಮನುಷ್ಯನ ಕಣ್ಣು ದೃಷ್ಟಿನ ನಾವು ತಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆ ಲೆವೆಲ್ಗೆ ನರದೃಷ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಯಾವುದೇ ಕಾರಣಕ್ಕೂ ನಮ್ಮ ಸಕ್ಸಸ್ ಏನಿರುತ್ತೆ ಅದನ್ನು ಯಾರ ಹತ್ರನೂ ನಾವು ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಒಂದು ಹೇಳ್ತಾರೆ, ಯಾವಾಗಲೂ ನಾವು ಅಂದರೆ ನಮ್ಮ ಒಂದು ಏನೇ ನಾವು ಅರ್ನ್ ಮಾಡ್ತೀವಿ ಅಂದರೆ ಕೂಡ ಅದನ್ನ ನಾವು ಸೀಕ್ರೆಟಾಗಿಡಬೇಕು.
ಗುಪ್ತವಾಗಿಡಬೇಕು. ಸೊ ಆ ರೀತಿ ಇಟ್ಟಾಗ ಮಾತ್ರನೇ ನಮ್ಮದು ನಮ್ಮ ಹತ್ರನೇ ಇರುತ್ತೆ. ಇಲ್ಲ ಅಂತಂದರೆ ನಾವಂತೂ ಸೊ ನಾವು ಹೆಣ್ಮಕ್ಳು ಅದರಲ್ಲಿ ಎಸ್ಪೆಷಲಿ ಫಸ್ಟ್ ಇರ್ತೀವಿ. ನಮಗೇನು ಹೇಳಬಾರ್ದು ಅಂತ ಹೇಳಿರ್ತೀರಲ್ಲ, ಅದನ್ನೇ ನಾವೆಲ್ಲರ ಹತ್ರ ಹೇಳ್ಕೊಂಡು ಬರ್ತಾ ಇರ್ತೀವಿ. ಸೊ ನಾವು ಅಕಸ್ಮಾತ್ ಅಕ್ಕಪಕ್ಕದ ಮನೆಯವ್ರ ಹತ್ರ ಸ್ವಲ್ಪ ಜಾಸ್ತಿ ಕ್ಲೋಸಾಗಿದ್ವಿ ಅಂತಂದರೆ ಅವ್ರ ಹತ್ರ ಇರೋ ಬರೋ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಳ್ತೀವಿ. ಯಾಕಂದರೆ ನಮ್ಗೆ ಯಾರೂ ಸಿಕ್ಕೋದಿಲ್ಲ ಮಾತಾಡೋದಕ್ಕೆ. ಯಾರಾದ್ರು ಸಿಕ್ಕಿದ್ರು ಅಂದ ತಕ್ಷಣ ಏನು ಮಾಡ್ತೀವಿ, ಅವ್ರು ಸ್ವಲ್ಪ ನಮ್ಮ ಜೊತೆ ಕ್ಲೋಸ್ ಆಯಿತು ಅಂದ ತಕ್ಷಣ ಇರೋ ಬರೋ ವಿಷಯಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡ್ಬಿಡ್ತೀವಿ. ಆಮೇಲೆ ಏನಾಗುತ್ತೆ, ಅದರಿಂದ ಮತ್ತೆ ನಮಗೆ ಎಫೆಕ್ಟ್ ಆಗುತ್ತೆ. ಅವರು ಸ್ವಲ್ಪ ಹೊಟ್ಟೆ ಉರ್ಕೊಳ್ಳೋದು ಏನಾದರೂ ಮಾಡಿದಾಗ ಅದು ನಮಗೆ ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ಎಫೆಕ್ಟ್ ಆದಾಗ ಹೇಗೆ ನಮಗೆ ಕಷ್ಟಗಳನ್ನೋದು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇಂಥ ವಿಚಾರಗಳನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಕನಸುಗಳು ಅಷ್ಟೇ, ನಮ್ಗೆ ಈ ಕನಸಿದೆ, ನಮ್ಗೆ ಆ ಕನಸಿದೆ, ನನ್ನ ಡ್ರೀಮ್ ಹಿಂಗಿದೆ ಅಂತ ಕೂಡ ಹೇಳ್ಕೊಬಾರ್ದು. ನಿಮಗೆ ಡ್ರೀಮ್ ಇತ್ತಾ ಒಂದು ಬುಕ್ ಎತ್ಕೊಂಡು ಬರ್ಕೊಳ್ಳಿ, ಆ ಬುಕ್ಕಲ್ಲಿ ಬರೀರಿ. ಅಟ್ಲೀಸ್ಟ್ ಅದು ಅಫರ್ಮೇಷನ್ ಆಗುತ್ತೆ, ಒಂದು ಮ್ಯಾನಿಫೆಸ್ಟೇಷನ್ ಥರ ಆಗುತ್ತೆ. ಅಟ್ಲೀಸ್ಟ್ ಆ ಡ್ರೀಮು ಸಕ್ಸಸ್ ಆಗೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಅದನ್ನೇ ನೀವು ಯಾರ ಹತ್ರ ಆದರೂ ಹೋಗಿಬಿಟ್ಟು ನಂದು ಇಷ್ಟು ದೊಡ್ಡ ಕನಸಿದೆ, ನನಗೆ ಅಷ್ಟು ದೊಡ್ಡ ಕನಸಿದೆ ಅಂತ ಆ ಒಂದು ಡ್ರೀಮ್ ಈಡೇರಿದ ಮೇಲೆ, ಸೊ ಆ ಡ್ರೀಮ್ ಸಕ್ಸಸ್ ಆದಮೇಲೆ ನೀವು ಶೇರ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಆಲ್ರೆಡಿ ಆ ಡ್ರೀಮ್ ಸಕ್ಸಸ್ ಆಗಿರುತ್ತೆ. ಸಕ್ಸಸ್ ಆದಮೇಲೆ ಶೇರ್ ಮಾಡ್ಕೋಬೋದು. ಅದೇ ಇನ್ನು ಆ ಡ್ರೀಮ್ ಸಕ್ಸಸ್ ಆಗೋದಕ್ಕಿಂತ ಮುಂಚೆ ಯಾರ ಹತ್ರನೂ ಶೇರ್ ಮಾಡ್ಕೊಬೇಡಿ. ಸೊ ಅದು ಅಲ್ಲಿಗೇ ಸ್ಟಾಪ್ ಆಗೋಗ್ಬಿಡತ್ತೆ. ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಸೊ ಒಳ್ಳೆ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಏನು ನಾವು ಮನೆಯಲ್ಲಿ ಅರಿಶಿನ ಕುಂಕುಮ ಎಲ್ಲನೂ ಇರುತ್ತೆ. ಎಸ್ಪೆಷಲಿ ಗಂಡು ಮಕ್ಕಳು ಹೊರಗಡೆ ಹೋಗಬೇಕಾದ್ರೆ ಮನೇಲಿರೋಂಥ ಗಂಧ ಇರುತ್ತಲ್ಲ, ಸೊ ಗಂಧ ಸೊ ಒಂದು ಸ್ವಲ್ಪ ಕುಂಕುಮ ಇಟ್ಕೊಂಡು ಯಾವುದಾದ್ರು ಒಳ್ಳೆ ಕೆಲ್ಸಕ್ಕೆ ಹೋದರೆ ಆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದರೆ ಮನೆ ಯಜಮಾನ ಯಾವಾಗ್ಲೂ ಮನೇನ ಕಾಪಾಡೋವಂಥದ್ದಲ್ವ. ಹಾಗಾಗಿ ಅವರು ಕ್ಷೇಮವಾಗಿ ಹೋಗಬೇಕು, ಲಾಭವಾಗಿ ಬರಬೇಕು. ಅದಕ್ಕೋಸ್ಕರ ಇದನ್ನು ಹೆಣ್ಮಕ್ಳು ಮಾಡಿದ್ರು ಒಳ್ಳೇದು, ಅಥವಾ ಗಂಡು ಮಕ್ಕಳು ಪ್ರತಿದಿನವೂ ಗಂಧ ಮತ್ತು ಕುಂಕುಮ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೇದು. ಯಾಕಂದರೆ ಆಪೋಸಿಟ್ ವ್ಯಕ್ತಿಗೆ ನಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರೋದಿಲ್ಲ. ಆ ನೆಗೆಟಿವ್ ಎನರ್ಜಿಗಳು ಅವ್ರೇನು ನಮಗೆ ಪಾಸ್ ಮಾಡ್ತಾ ಇರ್ತಾರೆ ಅದು ನಮಗೆ ತಾಗೋದಿಲ್ಲ. ಅದು ಹಾಗಾಗಿ ಆ ಒಂದು ಅರ್ಶಿನ ಗಂಧ ಮತ್ತು ಕುಂಕುಮಕ್ಕೆ ಅಷ್ಟು ಪವರ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಆಗಿನ ಕಾಲದಿಂದ ಎಲ್ಲರೂ ನೋಡ್ತಾ ಆಗಿನ ಕಾಲದಲ್ಲೆಲ್ಲ ಆ ಥರ ಗಂಧ ಎಲ್ಲನೂ ಇಟ್ಕೊಂಡು ಹೋಗೋರು. ಎಲ್ಲಾದರೂ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಪೂಜೆ ಮಾಡಿ ಕುಂಕುಮ ಇಟ್ಕೊಂಡು ಹೋಗೋರು, ಎಲ್ಲ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಫ್ರೆಂಡ್ಸ್, ಇದೊಂದು ವಿಷಯ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇವತ್ತು ಶೇರ್ ಮಾಡಿದ್ದೀನಿ. ಯಾಕಂದರೆ ತುಂಬ ಅನುಭವಿಸ್ಬಿಟ್ಟಿರ್ತಾರೆ ಎಲ್ಲರೂ ಅಲ್ವಾ. ಈ ನರದೃಷ್ಟಿಗಳು ಅಂತಂದ್ರೇ ಬೇಡವೇ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಏನೇ ಒಂದು ನಮ್ಮ ಮನೆಗೆ ಹೊಸ ವಸ್ತು ತೊಗೊಂಬಂದ್ರೂ ಅಷ್ಟೇ, ಏನೇ ಒಂದು ತಗೊಂಬಂದಾಗ ಅಕ್ಕಪಕ್ಕದ ಮನೆಯವ್ರ ಕಣ್ಣುಗಳೆಲ್ಲನೂ ನಮ್ಮ ಮನೆ ಮೇಲೇ ಇರುತ್ತೆ, ನಮಗೆ ಸಖತ್ತು ದೃಷ್ಟಿ ಆಗ್ತಾನೇ ಇರುತ್ತೆ. ಅದಕ್ಕೋಸ್ಕರ ಮನೆ ಬಾಗಿಲಿಗೆ ಮೇಲ್ಗಡೆ ಕಣ್ದೃಷ್ಟಿ ಗಣಪತಿ ಅಥವಾ ಪಂಚಮುಖ ಆಂಜನೇಯ ಫೋಟೋ ಚಿಕ್ಕದಾಗಿ ತಗೊಂಬಂದು ಮನೆ ಮುಂದೆ ಹಾಕಿಬಿಟ್ಟು ಅದಕ್ಕೆ ನಾವು ಪೂಜೆ ಮಾಡ್ತಾ ಬಂದರೆ ಆ ಒಂದು ದೃಷ್ಟಿಗಳು ನಮ್ಮ ಮನೆ ಮೇಲೆ ಬೀಳೋದಿಲ್ಲ. ಸೊ ಅದು ಅಲ್ಲೇ ಹೊರ್ಟೋಗ್ಬಿಡುತ್ತೆ. ಈವನ್ ನಮ್ಮ ಮನೆಗೆ ಯಾರಾದರೂ ಎಂಟ್ರಿ ಆಗ್ತಾಯಿದ್ದಾರೆ ಅನ್ನುವಾಗ ಕೂಡ ಅಷ್ಟೇ, ಅವರು ಏನು ಮನ್ಸಲ್ಲಿ ಅಂದ್ಕೊಂಡು ಬಂದಿರ್ತಾರೆ ಆ ಒಂದು ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬೀಳೋದಿಲ್ಲ. ಮನೆ ಎಂಟ್ರಿ ಆಗಬೇಕಾದ್ರೇ ಆ ಒಂದು ದೃಷ್ಟಿಗಳು ಅಲ್ಲೇ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಮನೆಗೆ ಯಾರೇ ಬರಲಿ, ಊಟಕ್ಕೆ ಯಾರನ್ನಾದರೂ ಕರಿತೀರಾ ಅಂದಾಗ ಏನೇ ಡಿಶಸ್ ನೀವು ಮಾಡಿರ್ಬೋದು, ಸೊ ಏನೇ ಅಡುಗೆ ಮಾಡಿದರೂ ಕೂಡ ಒಂದು ಸ್ವಲ್ಪ ಪುಳಿಯೋಗರೆನ ಮಾಡಿಟ್ಕೊಳ್ಳಿ. ಚೂರೇ ಚೂರು ಒಂದು ಸ್ಪೂನ್ ಆದರೂ ಪರವಾಗಿಲ್ಲ. ಸೊ ಒಂದು ಸ್ಪೂನ್ ಅವ್ರಿಗೆ ಬಡಿಸ್ಲೇಬೇಕು. ಸೊ ಒಂದು ಸ್ಪೂನಾದರೂ ಅವ್ರಿಗೆ ಪುಳಿಯೋಗರೆನ ಬಡಿಸಿ ಅವ್ರು ಅದನ್ನು ಊಟ ಮಾಡಿಬಿಟ್ಟು ಹೋಗೋ ಥರ ಮಾಡಿ. ಯಾಕಂದರೆ ಪುಳಿಯೋಗರೆ ಹಾಕಿ ಯಾರೇ ನಮ್ಮ ಮನೆಗೆ ಬಂದಾಗ ಅವ್ರಿಗೆ ಪುಳಿಯೋಗರೆ ಕೊಡೋದ್ರಿಂದ ಅವ್ರ ಜೊತೆಗೆ ಬಂದಂಥ ಜ್ಯೇಷ್ಠಾದೇವಿ ಅವ್ರ ಜೊತೆನೇ ಹೊರ್ಟೋಗ್ಬಿಡ್ತಾರೆ. ಸೊ ಜ್ಯೇಷ್ಠಾದೇವಿ ಅಂದರೆ ಬೇರೆ ಯಾರೂ ಅಲ್ಲ, ಸೊ ದರಿದ್ರ ದೇವತೆಗೆ ಜ್ಯೇಷ್ಠಾದೇವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರ ಜೊತೆ ಬಂದಿದ್ದು ಅವ್ರ ಜೊತೆನೇ ಹೋಗಿಬಿಡಲಿ ಅನ್ನೋ ಕಾರಣಕ್ಕೆ ಈ ಜ್ಯೇಷ್ಠಾದೇವಿಗೆ ನಾವು ಎಳ್ಳೆಲ್ಲ ಹಾಕಿರ್ತೀವಲ್ಲ, ಸೊ ಎಳ್ಳು ಹಾಕಿರೋಂಥ ಪುಳಿಯೋಗರೆ ಮತ್ತು ಹುಳಿ ಪದಾರ್ಥ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ರ ಮನೆಗೆ ಯಾರಾದರೂ ಬಂದಾಗ ಆ ಒಂದು ಪುಳಿಯೋಗರೆನ ನಾವು ಬಡಿಸಿದಾಗ ಸೊ ಯಾರು ತಿಂದಿರ್ತಾರಲ್ಲ ಅವರು ಏನು ಜ್ಯೇಷ್ಠಾದೇವಿನ ಕರ್ಕೊಂಬಂದಿರ್ತಾರೆ ಅವ್ರ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಒಂದು ಪ್ರತೀತಿ ಇದೆ. ಅದಕ್ಕೋಸ್ಕರನೇ ಯಾವುದೇ ಒಂದು ಎಸ್ಪೆಷಲಿ ಯಾವುದೇ ಒಂದು ಪೂಜೆ ಕಾರ್ಯಕ್ರಮಗಳಲ್ಲಿ ಅಥವಾ ಮನೆಗೆ ಜಾಸ್ತಿ ಜನ ನೆಂಟರು ಬರ್ತಾರೆ, ಊಟಕ್ಕೆ ಕರೆದಿದ್ದೀವಿ ಅಂದಾಗ ಒಂದು ಸ್ವಲ್ಪ ಪುಳಿಯೋಗರೆ ಬಡಿಸೋದು ವಾಡಿಕೆ ಇದೆ. ಹಾಗೆಯೇ ನಾವು ಹೊರಗಡೆಲ್ಲ ಸುತ್ತಾಡ್ಕೊಂಡು ಬರ್ತೀವಿ. ಸುತ್ತಾಡಿಕೊಂಡು ಚಪ್ಪಲಿ ಎಲ್ಲ ಹಾಕಿರ್ತೀವಿ. ಸೊ ಚರ್ಮದ್ದು ಚಪ್ಪಲಿನ ಹಾಕಿರ್ತೀವಿ. ಸೊ ಹೊರಗಡೆ ಎಲ್ಲ ಸುತ್ತಾಕ್ಕೊಂಡು ಮನೆಗೆ ಬರ್ತೀವಲ್ಲ, ಮನೆಗೆ ಬರೋಕ್ಕಿಂತ ಮುಂಚೆ ಹಿಮ್ಮಡಿ ಏನಿರುತ್ತಲ್ಲ, ಹಿಮ್ಮಡಿಯಲ್ಲಿ ಶನೇಶ್ವರ ನೆಲೆಸಿರ್ತಾರಂತೆ. ಅಂದರೆ ಕಸ ಧೂಳು ಎಲ್ಲನೂ ಇರುತ್ತಲ್ವ, ಅಲ್ಲೆಲ್ಲ ನಾವು ಓಡಾಡಿರ್ತೀವಿ, ಎಲ್ಲೆಲ್ಲೆಲ್ಲ ಓಡಾಡ್ಕೊಂಡು ಬಂದಿರ್ತೀವಿ. ಅದಕ್ಕೆ ಮನೆಗೆ ಬರೋದಕ್ಕಿಂತ ಮುಂಚೆ ಹಿಮ್ಮಡಿನ ವಾಶ್ ಮಾಡಿ ಬರುವ, ಅಂದರೆ ಕಾಲನ್ನು ತೊಳೆದು ಮನೆ ಒಳಗಡೆ ಎಂಟ್ರಿ ಆಗಬೇಕು. ಯಾಕಂದರೆ ಆ ಹಿಮ್ಮಡಿಯಲ್ಲಿ ಶನೇಶ್ವರ ಇರ್ತಾರಂತೆ. ನಾವು ಎಲ್ಲ ಕಡೆ ಓಡಾಡ್ಕೊಂಡ್ಬಂದು ನಾವು ಹಾಗೆ ಡೈರೆಕ್ಟಾಗಿ ಮನೆಗೆ ಬಂದುಬಿಟ್ರೆ ಏನಾಗುತ್ತೆ ಅಂದರೆ, ಸೊ ಆ ಶನೇಶ್ವರನ ಎಂಟ್ರಿ ಮನೆಗಾಗುತ್ತೆ ಅನ್ನೋ ಕಾರಣಕ್ಕೆ ಆಗಿನ ಕಾಲದವರು ಮನೆ ಮುಂದೆ ಯಾವಾಗ್ಲೂ ಒಂದು ಇದರಲ್ಲಿ ಒಂದು ದೊಡ್ಡ ಕೊಳವೆ ಬರುತ್ತಲ್ಲ, ಅದರಲ್ಲಿ ನೀರನ್ನು ತುಂಬಿಸಿಡ್ತಾಯಿದ್ರು. ಯಾಕೆ ಅಂದರೆ ಹೊರಗಡೆ ಹೋಗಿ ಬಂದವರು ಕಾಲುಗಳನ್ನು ತೊಳೆದು ಒಳಗಡೆ ಬರಲಿ ಅನ್ನೋ ಕಾರಣಕ್ಕೆ. ಇವಾಗಂತೂ ನಾವು ಅದನ್ನೆಲ್ಲ ಫಾಲೋನೇ ಮಾಡಲ್ಲ ಅಲ್ವಾ? ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತೀವಿ ಅಥವಾ ಸೆಪ್ರೇಟ್ ಮನೆಗಳಲ್ಲಿ ಇರ್ತೀವಿ. ಹೇಗೆ ಇದ್ದರೂ ಕೂಡ ನಾವು ಮ ಚಪ್ಪಲಿ ಬಿಚ್ಚಿದ ತಕ್ಷಣ ಒಳಗಡೆ ಬಂದುಬಿಡ್ತೀವಿ. ಸೊ ಆ ರೀತಿ ಮಾಡಿ ಶೂ ಹಾಕ್ಕೊಂಡಿದ್ರು ಪರವಾಗಿಲ್ಲ, ಸಾಕ್ಸ್ ಎಲ್ಲ ತೆಗೆದು ನೀಟಾಗಿ ಕಾಲನ್ನು ವಾಶ್ ಮಾಡಿಕೊಂಡು ಮನೆ ಒಳಗಡೆ ಹೋಗ್ಬೇಕು. ಯಾಕಂದರೆ ಇದನ್ನೆಲ್ಲ ನಮ್ಗೆ ಯಾರೂ ಹೇಳ್ಕೊಡೋರಿಲ್ಲ, ದೊಡ್ಡೋರಿಲ್ಲ ಮನೆಯಲ್ಲಿ. ನಮ್ಮದೆಲ್ಲ ಏನಂದರೆ ಇಂಡಿಪೆಂಡೆಂಟ್ ಫ್ಯಾಮ್ಲಿಗಳಾಗ್ತಾಯಿದ್ದಾವೆ, ನ್ಯೂಕ್ಲಿಯರ್ ಫ್ಯಾಮ್ಲೀಸ್ ಆಗ್ತಾಯಿದ್ದಾವೆ. ಹಾಗಾಗಿ ಯಾರೂ ಇದನ್ನೆಲ್ಲ ಹೇಳ್ಕೊಡೋದಿಲ್ಲ. ಅದೇ ಕಷ್ಟ ಬಂದಾಗ ಮಾತ್ರ ಅಯ್ಯೋ ನಮಗೆ ಕಷ್ಟ ಬರ್ತಾಯಿದೆ, ನಮ್ಗೆ ಯಾಕೆ ಈ ಥರ ಆಗ್ತಿದೆ ಅಂತ ಕೂತ್ಕೊಂಡು ಕೊರಗ್ತೀವಿ. ಅದು ಕಷ್ಟ ಬರೋದಕ್ಕಿಂತ ಮುಂಚೆ ನಾವು ಸ್ವಲ್ಪ ಸ್ವಲ್ಪ ನಮ್ಗೆ ಗೊತ್ತಿರೋದನ್ನು ನಾವು ಫಾಲೋ ಮಾಡೋದ್ರಿಂದ ಅದರಿಂದ ನಾವು ಹೊರಗಡೆ ಬರ್ಬೋದು. ಅದಕ್ಕೋಸ್ಕರ ಇವೆಲ್ಲ ಸಿಂಪಲ್ ಥಿಂಗ್ಸು ಭಾಳ ಜನಕ್ಕೆ ಗೊತ್ತಿರೋದಿಲ್ಲ, ಹಾಗಾಗಿ ಶೇರ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನಿಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching friends. Take care, bye.